ದೇವಿ ಚಂಡಿ ಚಾಮುಂಡೇಶ್ವರಿ, ನಿನ್ನನ್ನು ನೆನೆಯದ ದಿನಗಳಿಲ್ಲ. ನಿತ್ಯವೂ ತುಪ್ಪದ ದೀಪವನ್ನು ಹಚ್ಚಿ ಪೂಜಿಸುವ ಕ್ಷಣಗಳೇ ಉಳಿದಿಲ್ಲ ತಾಯಿ. ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ ಸರ್ಕಾರ ಜನರು ಹೇಳ್ತಾರೆ ನಿಜ. ಆದ್ರೆ ರೈತರ ಬಾಳು ಮಳೆ ಬೆಳೆ ಇಲ್ಲದೆ ಬೀದಿ ಪಾಲಾಗ್ತಿದೆ. ತಾಯಿ, ತಂದೆ, ಶ್ರೀ ವರುಣರಾಜ, ನಿನ್ನ ಕೃಪಾ ಕಟಾಕ್ಷ ಈ ರೈತರ ಮೇಲಾದ್ರೆ ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು ತಂದೆ. ರೈತರ ಬಾಳು ಹಸನಾಗಿರಬೇಕು ಅಂತ ನೀ ಭೂಮಿ ತಾಯಿಗೆ ಮಣ್ಣು ಮುಟ್ಟಿ ಆ ಭೂಮಿ ತಾಯಿ ಹತ್ರ ಸೆರಗುಟ್ಟಿ ಬೇಡ್ಕೊಂಡು ಉತ್ತೋದು ಬಿತ್ತೋದು ಕೆಲಸವನ್ನ ನಾವೇನೋ ಮಾಡ್ತೀವಿ. ಆದ್ರೆ ಆ ತಾಯಿ ಮೈ ತುಂಬಿ ಹರಿದು ನಮ್ಮ ಬಾಳಿಗೆ ಬೆಳಕಾದ್ರೆ ನಮ್ಮಷ್ಟು ಖುಷಿ ಪಡೋರು ಬೇರೆ ಯಾರು ಇಲ್ಲ ಅನ್ಸುತ್ತೆ. ತಾಯಿ, ಮತ್ತೊಮ್ಮೆ ರೈತರ ಮೇಲೆ ಮನಸ್ಸು ಮಾಡಿ ಕರಗಿ ಈ ರೈತರ ಬಾಳನ್ನ ಹಸನಾಗಿರುವಂತೆ ಆಶೀರ್ವಾದ ಮಾಡು ತಾಯಿ.
ಮಂಗಳ, ಈ ಮಂಗಳಗೌರಿ ಪೂಜೆ ಮುಗೀತೆ.
ಬನ್ನಿ ಅಂದ್ರೆ ಪೂಜೆ ಈಗ ತಾನೇ ಮುಗೀತು. ನಾನು ಕೂಡ ನೀವು ಬರೋ ದಾರಿನೇ ಕಾಯ್ತಾ ಇದ್ದೆ. ಅಯ್ಯೋ, ಮರ್ತೇ ಬಿಟ್ಟಿದೆ. ಮೊದಲು ದೇವಿಗೆ ನಮಸ್ಕಾರ ಮಾಡಿ.
ಅಮ್ಮ ಗಿರಿಜಾ ಮಾತೆ, ಪುಣ್ಯ ಭರತ ಭೂಮಿಯಲ್ಲಿ ಹುಟ್ಟಿ ಚಿನ್ನದ ಚೆಲುವೆಯಾಗಿ ಜಗಸಿ ಜಗದ ಜೀವರಾಶಿಗಳಿಗೆಲ್ಲ ಅನ್ನ ಹಾಕುವನೇ ರೈತನೆಂದು ಹೇಳುತ್ತಾರೆ. ಆದರೆ ಇಂದೆಲ್ಲಿದೆ ತಾಯಿ ಈ ರೈತನಿಗೆ ಬಲದ ನೆಲೆ? ಅದೆಲ್ಲ ದುಷ್ಟ ದಣಿಕರ ದಬ್ಬಾಳಿಕೆ ಬಂಡೆಗಲ್ಲಿಗೆ ತಾಕಿ ನುಚ್ಚು ನೂರಾಗಿ ಹೋಗಿದೆ. ಆ ನುಚ್ಚಾದ ಚೂರಿಗಾದರೂ ಚಿನ್ನದ ಬೆಲೆ ಕೊಟ್ಟು ಹಣ್ಣಿನ ಮಳೆ ಸುರಿಯುವಂತೆ ಈ ರೈತನಿಗೆ ಆಶೀರ್ವದಿಸಮ್ಮ. ಮಾಮರದ ಕೋಗಿಲೆಯು ಕೂಡ ನಿನ್ನನ್ನು ಅಮ್ಮ ಎಂದು ಕೂಗಿ ಆನಂದಿಸಿ ಆಲಿಸುವಂತೆ ನಾವು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದೆವು ತಾಯಿ. ಭೂಮಾತೆ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಚಳಿ ಮಳಿ ಎನ್ನದೆ ದುಡಿಯುತ್ತಿದ್ದೇವೆ. ಹಸುಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮಂದಿರನ್ನು ಸಾಕುತ್ತಿದ್ದೇನೆ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದವಿರಲಿ ತಾಯಿ.
ಸ್ವಾಮಿ, ಯಾಕೇನಾಗಿದೆ ನಿಮ್ಗೆ? ಇವತ್ತು ನೀವು ಆಡೋ ಒಂದೊಂದು ಮಾತಲ್ಲೂ ಕೂಡ ಕಠೋರತೆ ಕಾಣ್ತಾ ಇದೆಯಲ್ಲ, ಯಾಕೆ ಅಂತ?
ಹೌದು ಮಂಗಳ, ಕಠೋರತೆ ಎಂಬುದೊಂದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಕಟ್ಟು ಇದ್ದಂತೆ. ಆ ಕಟ್ಟಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಅಂದ್ರೆ ಇದರ ನಿಜದ ಅರ್ಥ ನಂಗೆ ಅರ್ಥ ಆಗ್ಲೇ ಇಲ್ಲ.
ಇದರ ನಿಜದ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ ನನ್ನ ಮಾತ ಅಲ್ಲಗಳೆಯುವುದಿಲ್ಲೆಂದು ನನಗೆ ಮಾತು ಕೊಡುತ್ತೀಯಾ?
ಇದೇನು ಸ್ವಾಮಿ ಹೇಗೆ ಹೇಳ್ತಾ ಇದ್ದೀರಾ? ಪತಿಯ ಮಾತನ್ನ ಕೇಳಿದ ಸತಿ ಪತಿಯ ಮಾತನ್ನ ಕೇಳ್ತಾ ಅವರ ದಾರಿಯಲ್ಲಿ ಹೆಜ್ಜೆ ಹಾಕುವುದು ಸತ್ಯಾಧವಳ ಧರ್ಮ ಅಲ್ವೇನ್ರಿ? ಹಾ, ಅದೇನೋ ಹೇಳ್ತಾರಲ್ಲ, ಪತಿ ಸೇವೆಯನ್ನ ಮಾಡ್ದ ಸತಿ ನೂರೆಂಟು ವೃತವನ್ನ ಮಾಡಿದ್ರಂತ ಫಲವೋ ಎಂಬಂತೆ. ನಾ ಒಂದು ಮಾತು ಹೇಳ, ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ನನಗೆ ಜನ್ಮ ಜೀವನ ಇರೋ ತನಕ ನಿಮ್ಮ ಮಾತನ್ನ ಖಂಡಿತವಾಗಿಯೂ ನಾನು ನಡೆಸ್ಕೊಡ್ತೀನಿ. ಇದು ನಿಮ್ಮ ಪಾದ ಸಾಕ್ಷಿಯಾಗಿಯೂ ಸತ್ಯ ಸತ್ಯ.
ಎದ್ದೇಳು ಮಂಗಳ, ಇಲ್ಲಿವರೆಗೆ ನಾನು ಹುಚ್ಚನಾಗಿ ಬಚ್ಚಿಟ್ಟುಕೊಂಡ ನನ್ನ ಕೆಚ್ಚದೆ ಒಡೆದು ಹೋಗುವಂತಿದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನು ಹಾಕಿ ಬಿಟ್ಟೆ. ಈ ನನ್ನ ನಿಟ್ಟುಸಿರಿನ ಪ್ರತಿಯೊಂದು ಕಣಗಳು ಸುಟ್ಟು ರಾಮ ಬಾಣವಾಗಿ ಪ್ರಜ್ವಲಿಸ್ ಪ್ರಜ್ವಲಿಸುವ ಈ ಮನೆ ರಾಮರಾಜ್ಯದ ಗೂಡಾಯಿತು. ಆ ನನ್ನ ತಮ್ಮ ಬೀರ,
ಏನಾಯ್ತು? ಬೀರ ಅಂತ ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಏ- ಏ- ಏನಾಯ್ತು ಅಂತ?
ಅವನ ತಾಯಿ ನನ್ನ ತಾಯಿ ಇಬ್ಬರು ಅಕ್ಕ ತಂಗಿಂದಿರು. ಗಂಡನಿಲ್ಲದೆ ನನ್ನ ಚಿಕ್ಕಮ್ಮ ರೋಗದಿ ತಾನು ಸಾಯುವ ಮುನ್ನ ಆ ಬೀರನೆಂಬ ಚಿಕ್ಕ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕ ಕೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ಅಷ್ಟೇ ನನ್ನನ್ನು ದೇವರ ಸಮಾನ ಕಾಡುತ್ತಾನೆ. ಆದ ಕಾರಣ ನೀನು ಅವನನ್ನು ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಮಗು ಎಂದು ಭಾವಿಸಬೇಡ. ಇದೇ ನನ್ನ ಆಸೆ.
ಸ್ವಾಮಿ, ಎಂಥ ಮಾತು ಅಂತ ಹೇಳ್ತಿದ್ದೀರಾ ನೀವು? ನೋಡಿ, ಭೀರ ಶಕ್ತಿಯಲ್ಲಿ ಭೀಮ, ಬಲ ಭೀಮ ಇದ್ದಂತೆ. ಇನ್ನು ಯುಕ್ತಿಯಲ್ಲಿ ಅವನು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನಂತೆ. ಇನ್ನು ಸತ್ಯ ಧರ್ಮ ನ್ಯಾಯ ನೀತಿಯಲ್ಲಿ ಆ ಸಾಕ್ಷಾತ್ ಧರ್ಮರಾಜನಂತೆ ನನ್ನ ಮೈದುನ ಧರ್ಮರಾಜನಂತೆ. ಇಂದಿನಿಂದ ಅವನು ಅನಾಥ ಎಂಬ ಮಾತು ನಿಮ್ಮ ಬಾಯಿಂದ ಅಪ್ಪಿ ತಪ್ಪಿ ಕೂಡ ಬರಬಾರ್ದು ಅಂದ್ರೆ, ಯಾಕಂದ್ರೆ ಅವನು ಇಂದ್ರಿಂದ ಅನಾಥ ಅಲ್ಲ, ಹೇ, ನನ್ನ ಮಗ ಅಂದ್ರೆ ನನ್ನ ಹೊಟ್ಟೆ ಹುಟ್ಟಿದ ನನ್ನ ಮಗ ಅವನು. ಇದು ಬರೀ ಮಾತಲ್ಲ, ನನ್ನ ಬಾಯಿಂದ ಶ್ರೀರಾಮ ನುಡಿಸ್ತಾ ಇರೋ ರಾಮ ವಚನ, ರಾಮ ವಚನ, ರಾಮ ವಚನ.
ಮೆಚ್ಚಿದೆ ಮಂಗಳಾಯಿ ನಿನ್ನ ಬುದ್ಧಿ ಶಕ್ತಿಗೆ. ಇಲ್ಲಿವರೆಗೆ ನಾನು ಹುಚ್ಚನಾಗಿ ಬಚ್ಚಿಟ್ಟುಕೊಂಡ ನನ್ನೆದೆಯ ಕೊಚ್ಚಿ ಹೋಗುವಂತಿದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ಬೇರೆ ಏನಿದೆ? ಬಾ, ಈ ಸಂತೋಷದ ಸಮಯದಲ್ಲಿ ಕೂಗಿ ಹಾಡು ನನ್ನೊಂದಿಗೆ.
ಸವಿ ಮಾತ್ರ ನಲ್ಲಿಯ ಮುದ್ರೆ ಹೊತ್ತುತ್ತಾ, ಮಲ್ಲಿಗೆಯ ಸುವಾಸನೆ ಬೀರುತ್ತಾ, ಇಗೋ ನಿಮ್ಮೊಂದಿಗೆ ಹಾಡಿ ನಲಿದು ಕುಣಿಯುತ್ತಾ ಬರುವೆ ನಿಮಗೋಸ್ಕರ.